ನಮಸ್ಕಾರ ಗೆಳೆಯರೇ, ಕೆಲವೊಂದು ವಿಚಾರಗಳನ್ನು ನಿಮ್ಮ ಹತ್ತಿರ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತಾ ಇದೆ. ಸೊ ಅದನ್ನು ಡೀಟೇಲ್ ಆಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಗೆಳೆಯರೇ, ಕೆಲವೊಮ್ಮೆ ನನಗೆ ಅನಿಸ್ತಾ ಇರುತ್ತೆ ನಾವು ಇಂಡಿಯನ್ಸ್ ಇದೀವಲ್ಲ ತುಂಬ ಗ್ರೇಟ್ ಅಂತ. ನಿಜವಾಗ್ಲೂ ನಾವು ತುಂಬ ಗ್ರೇಟೇ ಬಿಡಿ. ಯಾವ ವಿಚಾರದಲ್ಲಿ ಅಂತ ಕೇಳ್ತೀರಾ? ಇಂಡಿಯಾ ಏನಾದರೂ ಕ್ರಿಕೆಟ್ನಲ್ಲಿ ಗೆದ್ಬಿಡ್ಬೇಕಪ್ಪ, ಆಗ ನೋಡಿ ಶಿಳ್ಳೆ ಹೊಡೆಯೋದೇನು, ಪಟಾಕಿ ಹೊಡೆಯೋದೇನು, ಸಂಭ್ರಮ ಪಡೋದೇನು, ಎಷ್ಟು ಸಂಭ್ರಮ ಪಡ್ತಾರೆ ಅಂತಂದರೆ ಯಾರಿಗಾದ್ರೂ ಅನ್ಸ್ಬಿಡುತ್ತೆ ಎಂತಹ ದೇಶಾಭಿಮಾನನ ಇವರು ತೋರಿಸ್ತಾ ಇದ್ದಾರೆ ಅಂತೇಳಿ. ಇನ್ನು ಇಂಡಿಪೆಂಡೆನ್ಸ್ ಡೇ ವಿಚಾರಕ್ಕೆ ಬಂದರೆ ಅವತ್ತು ನೋಡ್ಬೇಕು ನೀವು ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಜೈ ಹಿಂದೂಸ್ತಾನ್, ಜೈ ಹಿಂದ್, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳಿ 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 ಎಂತಹ ದೇಶಾಭಿಮಾನನ ತೋರ್ತಾರೆ ಅಂತಂದ್ರೆ ನಂಗೆ ಅನ್ಸುತ್ತೆ ಮೋಸ್ಟ್ಲಿ ಭಾರತಾಂಬೆಯ ಮಕ್ಕಳು ಇವರೇ ಇರಬೇಕು ಅಂತ. ಯಾರಾದ್ರೂ ಒಬ್ಬ ಸೈನಿಕ ಮೃತನಾಗ್ಬಿಟ್ರೆ ಸಾಕು, ಅವತ್ತು ನೋಡ್ತಾ ಇರ್ಬೇಕು ನೀವು, so sad, R I P, ಜೈ ಜವಾನ್ ಅಂತ ಹೇಳಿ ಎಂತಹ ಸ್ಟೇಟಸ್ಗಳನ್ನು ಹಾಕ್ತಾರೆ ಅಂತಂದ್ರೆ ಜಸ್ಟ್ ಅನ್ಬಿಲೀವಬಲ್. ಸರ್ಜಿಕಲ್ ಸ್ಟ್ರೈಕ್ ಅಂತದೇನಾದ್ರೂ ಆಗ್ಬಿಟ್ರೆ ಒಬ್ಬೊಬ್ಬ ಇಂಡಿಯನ್ ಕೂಡ ಕೌಂಟರ್ ಕೊಡ್ತಾನೆ, ನಾವು ಹಂಗೆ, ನಾವು ಹಿಂಗೆ, ನಮ್ಮ ಇಂಡಿಯನ್ಸ್ ಹಂಗೆ, ನಮ್ದೇ ದೊಡ್ಡದು, ನಮ್ಮ ಸೈನ್ಯನೇ ದೊಡ್ಡದು ಅಂತ ಹೇಳಿ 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 ನಮ್ಮ ದೇಶದ ಹಿರಿಮೆಯನ್ನ ಮೆರಿತಾನೆ ನೋಡಿ ಅವನು. ಅಬ್ಬಬ್ಬಬ್ಬ, ರಿಯಲಿ ಗ್ರೇಟ್. ಫ್ರೆಂಡ್ಸ್, ಸ್ವಲ್ಪ ಆಲೋಚನೆ ಮಾಡಿ ನೋಡಿ, ನಾವು ಇಂಡಿಯನ್ಸ್ ಎಷ್ಟು ಗ್ರೇಟ್ ಅಲ್ವಾ? ಏನಪ್ಪ ಇವನು ಈ ಥರ ಹೇಳ್ತಾನೆ ಅಂತ ತಪ್ಪು ತಿಳ್ಕೊಬೇಡಿ. ಯಾರೋ ಗೆದ್ರು, ಇಂಡಿಯಾನೇ ಗೆದ್ರು ಬಿಡಿ. ನೀವೇನಾದ್ರೂ ಹೋಗಿ ಅಲ್ಲಿ ಕ್ರಿಕೆಟ್ ಆಡಿ ಗೆಲ್ಲಿಸಿದ್ರಾ? ಇಲ್ಲ. ಹ್ಯಾಪಿ ಇಂಡಿಪೆಂಡೆನ್ಸ್ ಅಂತ ಹೇಳೋ ನಾವು ನಿಜವಾಗ್ಲೂ ನಿಯತ್ತಾಗಿ ಭಾರತ ದೇಶಕ್ಕೆ ಗೌರವವನ್ನು ಕೊಡ್ತಿದ್ದೀವಾ? ನೋವೇ, ಚಾನ್ಸೇ ಇಲ್ಲ ಬಿಡಿ. ಜೈ ಜವಾನ್ ಅಂತ ಸೈನಿಕರ ಬಗ್ಗೆ ವಾಟ್ಸಪ್ಗಳಲ್ಲಿ ಡಿ ಪಿ ಸ್ಟೇಟಸ್ಗಳನ್ನು ಇಡುವಂಥ ನಾವು ಎಷ್ಟು ಜನ ಸೈನಿಕರ ನೋವನ್ನ, ಕಷ್ಟಗಳನ್ನ, ಅವರ ತ್ಯಾಗಗಳನ್ನ ತಿಳ್ಕೊಂಡಿದ್ದೀವಿ? Zero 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 minus zero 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 zero. ನಮ್ಮ ಕೈನಲ್ಲಿ ಮಾಡೋಕ್ಕಾಗೋದು ಬಿಟ್ಟಿ ಬಿಲ್ಡಪ್ ಕೊಡೋದು, ಓವರ್ ಆಗಿ ಸ್ಟೇಟಸ್ ಹಾಕ್ಲಿಕ್ಕೆ ಬರೋದು ಮಾತ್ರ. ಡಿಯರ್ ಫ್ರೆಂಡ್ಸ್, ಏನಪ್ಪ ಇವನು ಈ ಥರ ಬೈತಾನೆ ಅಂತ ತಪ್ಪು ತಿಳ್ಕೊಬೇಡಿ. ಸ್ವಲ್ಪ ಸ್ಟೇಟಸ್ ಹಾಕೋದನ್ನ, ದೇಶವನ್ನ ಅತಿಯಾಗಿ ಹೊಗಳೋದನ್ನ ಬಿಟ್ಟು ದೇಶಕ್ಕೆ ಯಾವ ರೀತಿಯಾಗಿ ಕೊಡುಗೆಯನ್ನು ಕೊಡಬೇಕು ಅಂತ ಆಲೋಚನೆ ಮಾಡ್ರಪ್ಪ. ಆಗ ನಮ್ಮ ದೇಶ ಅಂತಕ್ಕಂಥದ್ದು ಸ್ವಲ್ಪ ಮುಂದುವರಿಯುತ್ತೆ. ಇಲ್ಲ ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಆನ್ಲೈನ್ ಇದ್ಕೊಂಡು ಈ ಥರ ಸ್ಟೇಟಸ್ ಹಾಕೋದ್ರಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನ ಅಂತಕ್ಕಂಥದ್ದು ಖಂಡಿತ ಇಲ್ಲ ಫ್ರೆಂಡ್ಸ್, ಖಂಡಿತ ಇಲ್ವೇ ಇಲ್ಲ. ಗೆಳೆಯರೆ, ಕಾಲ ಇನ್ನೂ ಮಿಂಚಿಲ್ಲ.
ನಮ್ಮ ದೇಶ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಹೇಗಿತ್ತು, ಈಗ ಟೂ ತೌಸಂಡ್ ನೈನ್ಟೀನಲ್ಲಿ ಹೇಗಿದೆ, ಮೊದಲು ನಮ್ಮ ಸ್ಥಿತಿ ಅಂತಕ್ಕಂಥದ್ದು ಹೇಗಿತ್ತು, ನಮ್ಮ ಆರ್ಥಿಕ ವ್ಯವಸ್ಥೆ ಅಂತಕ್ಕಂಥದ್ದು ಹೇಗಿತ್ತು, ರಕ್ಷಣಾ ವ್ಯವಸ್ಥೆ ಅಂತಕ್ಕಂಥದ್ದು ಹೇಗಿತ್ತು, ಈಗ ಪ್ರಸ್ತುತ ಹೇಗಿದೆ, ಇತರೆ ದೇಶಗಳು ನಮ್ಮ ದೇಶಕ್ಕೆ ಎಷ್ಟು ಗೌರವವನ್ನು ಕೊಡ್ತಾ ಇದೆ ಅಂತ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನಮ್ಮ ದೇಶವನ್ನು ಯಾವ ರೀತಿಯಾಗಿ ನಾವು ಕೂಡ ಕಟ್ಟಬಹುದು ಅಂತ ಸ್ವಲ್ಪ ಪ್ಲ್ಯಾನ್ ಮಾಡಿ ಫ್ರೆಂಡ್ಸ್. ಅದರಲ್ಲಿ ನಿಮ್ಮ ಶೌರ್ಯತನವನ್ನು ಮೆರೀರಿ. ಅದು ಬಿಟ್ಟು ಈ ರೀತಿಯಾಗಿ ಸ್ಟೇಟಸ್ಗಳನ್ನು ಅಪ್ಲೋಡ್ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಪ್ರಯೋಜನ ಖಂಡಿತ ಇಲ್ಲವೇ ಇಲ್ಲ. ಗೆಳೆಯರೇ, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಅಂತಕ್ಕಂಥದ್ದು ಬರ್ತಾ ಇದೆ. ಕೇವಲ ಐದು ನೂರು, ಸಾವಿರ, ಎರಡು ಸಾವಿರಕ್ಕೋಸ್ಕರ ನಿಮ್ಮ ಅಮೂಲ್ಯವಾದ ಮತವನ್ನು ಮಾರ್ಕೋಬೇಡಿ ಫ್ರೆಂಡ್ಸ್. ನಿಯತ್ತಾಗಿ ದಯವಿಟ್ಟು ವೋಟ್ ಮಾಡಿ. ದುಡ್ಡಿಸ್ಕೊಂಡು ವೋಟ್ ಹಾಕಿ ನಿಮ್ಮ ಅಮೂಲ್ಯ ಮತವನ್ನು ಮಾರಿಕೊಂಡ್ರೆ ನಿಮ್ಮಂತಹ ದೇಶದ್ರೋಹಿ ಅಂತಕ್ಕಂಥವರು ಯಾರು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅವಳು ನೋಡೋಕ್ಕೆ ಚೆನ್ನಾಗಿದ್ದಾಳೆ, ಅವನು ಸ್ಟಾರ್ ಹೀರೋ ಅಂತ ಅಂಧಾಭಿಮಾನ ತೋರಿಸಿ ಅವರಿಗೆ ಓಟ್ ಹಾಕಿದರೆ ನಿಮ್ಮಂತಹ ಮೂರ್ಖರು ಮತ್ತೊಬ್ಬರು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅವನು ಹಿಂದೂ, ಅವನು ಮುಸ್ಲಿಂ, ಅವನು ಕ್ರಿಶ್ಚಿಯನ್ ಅಂತ ಜಾತಿ ರಾಜಕಾರಣ ಮಾಡಿಕೊಂಡು ಏನಾದರೂ ಓಟ್ ಹಾಕಿದರೆ ನಿಮ್ಮಂತಹ ಹೊಲಸು ಮನುಷ್ಯರು ಯಾರು ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಗೆಳೆಯರೇ, ದಯವಿಟ್ಟು ದಯವಿಟ್ಟು ನಿಯತ್ತಾಗಿ ವೋಟ್ ಮಾಡಿ. ಯಾರು ನಿಮಗೋಸ್ಕರ ನಿಮ್ಮ ಜೀವನವನ್ನು ಉದ್ಧಾರ ಮಾಡುವುದಕ್ಕಾಗಿಯೇ ಯಾರು ಎಲೆಕ್ಷನ್ನಲ್ಲಿ ನಿಂತಿರ್ತಾರೆ, ತಮ್ಮ ಜೀವನವನ್ನು ನಿಮಗೋಸ್ಕರ ಮುಡುಪಾಗಿಟ್ಟಿರ್ತಾರೆ, ಅಂಥವರಿಗೆ ನಿಯತ್ತಾಗಿ ವೋಟ್ ಮಾಡಿ ಅವರನ್ನು ಗೆಲ್ಲಿಸಿಕೊಡಿ. ಆಗ ಹೇಳ್ಕೊಳ್ಳಿ, ನಾನು ಹೆಮ್ಮೆಯ ಭಾರತೀಯ, ನಾನು ಭಾರತದ ಸತ್ಪ್ರಜೆ ಅಂತ ಹೇಳ್ಕೊಳ್ಳಿ ಹೊರತು ಸತ್ತ ಪ್ರಜೆ ಅಂತ ದಯವಿಟ್ಟು ಹೇಳ್ಕೋಬೇಡಿ. ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂತಂದರೆ ಆಟೋಮೆಟಿಕ್ ಆಗಿ ಡಿಲೀಟ್ ಮಾಡಿ. ಇಂತಿ ನಿಮ್ಮ I am Indian.